ರಮ್ಯ ಓದಿನಲ್ಲಿ ತುಂಬಾ ಜಾಣೆ. ಆದರೆ ಕೊಳಕಿ. ಇದರಿಂದ ಇವಳ ಜೊತೆ ಯಾರೂ ಸೇರುತ್ತಿರಲಿಲ್ಲ. ಮನೆಯಲ್ಲಿ ಅಮ್ಮ 'ರಮ್ಯ ಓದಿದ ಮೇಲೆ ಪುಸ್ತಕಗಳನ್ನು ಸರಿಯಾಗಿ ಜೋಡಿಸಿ ಇಡಬೇಕು. ಆಟ ಆಡಿದ ಮೇಲೆ ಕೈ ಕಾಲು ತೊಳೆಯಬೇಕು. ಊಟ ತಿಂಡಿಗೆ ಮೊದಲು ಸಾಬೂನಿನಿಂದ ಕೈ ತೊಳೆಯಬೇಕು. ಬೆಳಗ್ಗೆ ಮತ್ತು ರಾತ್ರಿ ಮಲಗುವ ಮೊದಲು ಹಲ್ಲು ಉಜ್ಜಬೇಕು. ಹೀಗೆಲ್ಲಾ ಹೇಳುತ್ತಿದ್ದರು. ರಮ್ಯ ಅಮ್ಮನ ಮಾತು ಕೇಳುತ್ತಿರಲಿಲ್ಲ. ಆಯ್ತು ಆಯ್ತು ಎಂದು ಹೇಳಿ ಆಲಸ್ಯವಾಗಿ ಇರುತ್ತಿದ್ದಳು. ಇದ್ದಕ್ಕಿದ್ದ ಹಾಗೆ ಒಂದು ದಿನ ರಮ್ಯಳಿಗೆ ಜ್ವರ ಕಾಣಿಸಿಕೊಂಡಿತು. ಅಮ್ಮ ವೈದ್ಯರ ಬಳಿ ಕರೆದುಕೊಂಡು ಹೋದಳು. ವೈದ್ಯರು ರಮ್ಯಳನ್ನು ಪರೀಕ್ಷಿಸಿದರು. ರಮ್ಯ ನಾಲಿಗೆ ಚಾಚಿದಳು. ರಮ್ಯಳ ಬಾಯಿಯಿಂದ ಬಂದ ಕೆಟ್ಟ ವಾಸನೆಗೆ ವೈದ್ಯರು ಮೂಗು ಮುಚ್ಚಿಕೊಂಡರು. ವೈದ್ಯರಿಗೆ ಗೊತ್ತಾಯಿತು. ಆಗ ವೈದ್ಯರು ರಮ್ಯಳ ತಾಯಿಗೆ "ನೋಡಿ ಅಮ್ಮ, ನಿಮ್ಮ ಮಗಳು ಬಾಯಿ ಹಾಗೂ ದೇಹವನ್ನು ಶುಚಿಯಾಗಿ ಇಟ್ಟುಕೊಂಡಿಲ್ಲ. ಆಹಾರದ ಮೂಲಕ ಕ್ರಿಮಿ ಕೀಟಗಳು ದೇಹವನ್ನು ಸೇರಿ ಜ್ವರ ಬರಲು ಕಾರಣವಾಗಿದೆ. ಶುಚಿಯಾಗಿರಲು ಹೇಳಿ. ಕ್ರಮೇಣ ಆರೋಗ್ಯವಾಗಿ ಇರುವಳು' ಎಂದು ಔಷಧಿಯನ್ನು ನೀಡಿದರು. ರಮ್ಯ ವೈದ್ಯರು ಅಮ್ಮನಿಗೆ ಹೇಳಿದ ಮಾತುಗಳನ್ನು ಕೇಳಿಸಿಕೊಂಡಳು. ಅವಳಿಗೆ ತನ್ನ ತಪ್ಪಿನ ಅರಿವಾಯಿತು. ಅವಳು ಶುಚಿಯಾಗಿರಲು ಪ್ರಾರಂಭಿಸಿದಳು. ಬೆಳಗ್ಗೆ ಎದ್ದ ಮೇಲೆ ಹಾಗೂ ರಾತ್ರಿ ಮಲಗುವ ಮೊದಲು ಹಲ್ಲು ಉಜ್ಜ ತೊಡಗಿದಳು. ಆಟ ಆಡಿದ ಮೇಲೆ ಕೈ ಕಾಲು ತೊಳೆದುಕೊಳ್ಳುತ್ತಿದ್ದಳು. ಊಟ ತಿಂಡಿಗೆ ಮೊದಲು ಸಾಬೂನಿನಿಂದ ಕೈ ತೊಳೆದುಕೊಳ್ಳುತ್ತಿದ್ದಳು. ತನ್ನ ಪುಸ್ತಕಗಳನ್ನು ಸರಿಯಾಗಿ ಜೋಡಿಸಿ ಇಡುತ್ತಿದ್ದಳು. ಹೀಗೆ ದಿನದಿಂದ ದಿನಕ್ಕೆ ರಮ್ಯ ಜಾಣೆಯಾಗುತ್ತಾ ಬಂದಳು. ದೂರ ಸರಿದಿದ್ದ ಸಹಪಾಠಿಗಳೆಲ್ಲ ಕ್ರಮೇಣ ಸ್ನೇಹಿತರಾದರು.